ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ನವರಾತ್ರಿಯ ಐದನೇ ದಿನದ ಶುಭಾಶಯಗಳು. ನವರಾತ್ರಿಯ ಐದನೇ ದಿವಸನ ಸ್ಕಂದ ಮಾತೆನ ಪೂಜೆ ಮಾಡ್ತೀವಿ. ದೇವಿಗೆ ಪ್ರಿಯವಾದ ಬಣ್ಣ ಹಸಿರು ಬಣ್ಣ. ಮತ್ತು ನೈವೇದ್ಯಕ್ಕೆ ಇವತ್ತು ನಾನು ರಸಾಯನ ಮಾಡ್ತಾ ಇದ್ದೀನಿ. ನಾ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದಾದ್ಮೇಲೆ ಅಮ್ಮ ಹೋಗಿ ಹೂವು ತೊಗೊಂಡೋಗಿ ಅರಿಶಿನ ಕುಂಕುಮ ಹೂವು ಎಲ್ಲ ತೊಗೊಂಡು ಅಲಂಕಾರ ಮಾಡ್ಕೊಂಬರ್ತಾರೆ ಹೊರಗಡೆ ರಂಗೋಲಿಗೆಲ್ಲ. ಮತ್ತು ಬೇವಿನ ಮರಕ್ಕೆಲ್ಲ ಪೂಜೆ ಮಾಡಿರ್ತೀವ ಇಲ್ವಾ ಅಂತಂದರೆ ತುಂಬ ಕತ್ಲಿದೆಯಲ್ಲ, ಇಲ್ಲಿ ಫುಲ್ಲು ಗಿಡಗಳಿದೆಯಲ್ಲ, ಹಾವುಗಳು ಬೇರೆ ಇರುತ್ತೆ ಅಂತ ಹೇಳಿ ಹೋಗ್ತೀವ ಹೋಗಲ್ವಾ ಅಂತ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಒಂದು ಹತ್ರ ಪೂಜೆ ಮಾಡಿ ಇನ್ನೊಂದು ಹತ್ರ ಪೂಜೆ ಮಾಡದಿರ ಇರೋಕ್ಕೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ಏನಾಗುತ್ತೋ ಹಣೆ ಬರದಲ್ಲಿ ಫಸ್ಟೇ ಬರ್ದಿರುತ್ತಲ್ಲ ಏನೇನು ಅಂತ. ಹಾಗಾಗಿ ನಾವು ಕತ್ಲಿದ್ರೂ ಪರವಾಗಿಲ್ಲ ಏನೂ ಹೋಗಲ್ಲ ಅಂತ ಹೇಳಿ ಅದು ಅಭ್ಯಾಸ ಆಗಿಬಿಟ್ಟಿದೆ. ಬೇವಿನ ಫಸ್ಟ್ ಪೂಜೆ ಹೋಗಿ ಬೇವಿನ ಮರಕ್ಕೆ ಮಾಡ್ಕೊಂಡು ಬಂದ್ರೇ ಸಮಾಧಾನ. ಹಾಗಾಗಿ ಬೇವಿನ ಮರಕ್ಕೂ ಪೂಜೆ ಮಾಡ್ಕೊಂಡು ಬರ್ತೀವಿ. ಮಾಡ್ಕೊಂಡೆಲ್ಲ ಬಂದಿದ್ದಾದಮೇಲೆ ನೈವೇದ್ಯಕ್ಕೆ ಅಂತ ಹೇಳಿ ರಸಾಯನಕ್ಕೆ ರೆಡಿ ಮಾಡಿಕೊಂಡೆ.
ಪೂಜೆ ಎಲ್ಲ ಮುಗ್ದಿದ್ದೆಲ್ಲ ಆಯಿತು. ಪೂಜೆ ಮುಗಿದ್ಮೇಲೆ ಇನ್ನು ಟಿಫನ್ ರೆಡಿ ಮಾಡಬೇಕಲ್ಲ, ಹಾಗಾಗಿ ಇವತ್ತಿನ ತಿಂಡಿಗೆ ದೋಸೆ ಮಾಡಿ, ಚಟ್ನಿ ಮಾಡಿ, ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆದರೆ ಮಕ್ಳಿಗೆ ಇನ್ನು ಬಾಕ್ಸ್ಗೆ ಮಧ್ಯಾಹ್ನ ದೋಸೆ ಆದರೆ ತಿನ್ನೋದಕ್ಕಾಗಲ್ವಲ್ಲ, ಆರೋದ್ಮೇಲೆಲ್ಲ ಒಂದಕ್ಕೊಂದು ಕಚ್ಕೊಂಡಿರುತ್ತೆ ಅಂತ ಹೇಳಿ ಪಲಾವ್ ಮಾಡಿಬಿಡೋಣ ಸ್ವಲ್ಪ ಅಂತ ಅಂದ್ಕೊಂಡೆ. ಆದರೆ ಏನೋ ಗೊತ್ತಿಲ್ಲ, ಸ್ವಲ್ಪ ಅಂತೂ ಮಾಡೋದಕ್ಕೆ ಬರೋದೇ ಇಲ್ಲ. ಏನು ಮಾಡಿದ್ರು ಜಾಸ್ತಿ ಜಾಸ್ತಿನೇ ಮಾಡಿಬಿಡ್ತೀನಿ. ಹಾಗಾಗಿ ಚಟ್ನಿ ಆಯಿತು, ಪಲ್ಯನೂ ಆಯಿತು. ಮತ್ತು ದೋಸೆ ಮಕ್ಕಳು ಬಂದಮೇಲೆ ಬಿಸಿ ಬಿಸಿ ಮಾಡ್ಕೊಂಡು ಕೊಡೋಣ ಅಂತ ಅಂದ್ಕೊಂಡೆ. ಭಾವನಮ್ಮ ನಾನು ದೋಸೆನೇ ತಿಂತೀನಿ, ಪಲಾವ್ ಬೇಡ, ಬಾಕ್ಸು ಬೇಡ, ಬೇಗ ಬಂದುಬಿಡ್ತೀನಿ ಅಂತ ಹೇಳ್ತು. ಸರಿ ಅಂತ ಹೇಳಿ ದೋಸೆ ಮಾಡ್ಕೊಂಡು ಕೊಟ್ಟೆ. ಆದರೆ ಪಲಾವ್ ಮಾಡಿಬಿಟ್ಟಿದ್ದೆ. ಸ್ವಲ್ಪನೇ ಮಾಡಬೇಕು, ಒಂದು ಗ್ಲಾಸ್ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನನಗೆ ಕೈಯ ನನಗೊಂದು ಸ್ವಲ್ಪ ಅಡುಗೆ ಮಾಡೋದಕ್ಕೆ ಬರೋಲ್ಲ ಅಂತ ಅನಿಸುತ್ತೆ. ಯಾವಾಗ ನೋಡಿದ್ರು ಜಾಸ್ತಿ ಜಾಸ್ತಿನೇ ಮಾಡಿಬಿಡ್ತೀನಿ. ನೋಡಿದ್ರೆ ಒಂದು ಕುಕ್ಕರ್ ತುಂಬ ಮಾಡಿಬಿಟ್ಟಿದ್ದೆ ಪಲಾವು. ಆಮೇಲೆ ಬಾ ನಂಗೆ ದೋಸೆನೂ ಮಾಡಿದ್ಯಾ, ಮತ್ತು ಈ ಪಲಾವು ಇಷ್ಟೊಂದು ಮಾಡಿದ್ಯಾ, ಹೇಗೆ ಖಾಲಿ ಆಗುತ್ತಿದೆಲ್ಲ ಅಂತ ಹೇಳ್ತು. ನೋಡಿದ್ರೆ ಭಾವನಮ್ಮನೂ ಬಾಕ್ಸ್ ಬೇಡ ಅಂತ ಹೇಳ್ಬಿಡ್ತು. ಆಮೇಲೆ ಏನು ಮಾಡೋದು ಬಿಡು, ಮಧ್ಯಾಹ್ನಕ್ಕಾಗುತ್ತೆ, ಮಧ್ಯಾಹ್ನಕ್ಕೆ ಆಗಿಲ್ಲ ಅಂತಂದರೆ ಹಾಗೆ ಇಟ್ಟಿರ್ತೀನಿ, ಸಂಜೆ ಬಂದು ತಿಂದ್ರಿ ಅಂತ ಅಂದೆ. ನಮ್ಗೆ ಸಂಜೆ ಪಡ್ಡು ಬೇಕು ಅಂತ ಫಸ್ಟೇ ಹೇಳ್ಬಿಟ್ಟಿದ್ರು. ಸರಿ ಅಂತ ಹೇಳಿ ಏನೋ ಒಂದು ಮಾಡೋದಾಗುತ್ತೆ ಇವಾಗ, ಹಾಗೆ ತಿಂದ್ಬಿಟ್ಟು ಹೋಗ್ರಿ ಅಂತಂದೆ. ಅವ್ನು ರಿಷಿ ನಂಗೆ ಮಸಾಲೆ ದೋಸೆ ಬೇಕು ಅಂತ ಹೇಳ್ದ. ನಾನು ಫಸ್ಟೇ ಅದು ಕೆಂಪು ಚಟ್ನಿ ಬೇರೆ ಮಾಡ್ಕೊಂಡಿರಲಿಲ್ಲ, ಸಡನ್ನಾಗಿ ಕೇಳಿದ್ದು. ಹಾಗಾಗಿ ಇವಾಗ ಆಗಲ್ಲ, ಟೈಮ್ ಆಗೋಯಿತು, ನೆಕ್ಸ್ಟ್ ಟೈಮ್ ಮಾಡ್ಕೊಂಡು ಕೊಡ್ತೀನಿ, ಇವಾಗ ಮಾಮೂಲಿ ದೋಸೆನೇ ಅಂತ ಹೇಳಿ ಎಲ್ಲರೂ ದೋಸೆ ತಿಂದರು. ಪಲಾವ್ ನೋಡಿದ್ರೆ ಪ್ರೀತು ಒಂದೇ ತಿಂದಿದ್ದು. ಮಕ್ಕಳನ್ನೆಲ್ಲ ಕಳಿಸಿದೆಲ್ಲ ಆದಮೇಲೆ ನಾನು ಬೇರೆ ಇದು ಮನಿ ಪ್ಲಾಂಟ್ದು ಕ್ಲೀನ್ ಮಾಡಿರಲಿಲ್ಲ, ಒಂದು 2 ಡೇಸ್ ಆಗೋಗಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಬಿಡೋಣ. ಅಂದರೆ ಇವಾಗ ಪೂಜೆ ಮಾಡುವೆ, ಬೆಳಗಿನ ಜಾವ ಪೂಜೆ ಮಾಡೋದ್ರಿಂದ ಸ್ವಲ್ಪ ಗಿಡ ಆಮೇಲೆ ನಾನು ಕ್ಲೀನ್ ಮಾಡ್ಕೋಬೇಕು ಅನ್ಕೋತೀನಿ, ಅದು ಆಗೋದೇ ಇಲ್ಲ. ಆಮೇಲೆ ದೇವಸ್ಥಾನಕ್ಕೆ ಹೊರಟ್ಬಿಡ್ತೀನಲ್ಲ, ಹಾಗಾಗಿ ಹಾಗೇ ಇರಲಿಲ್ಲ. ಹಾಗಾಗಿ ಇವಾಗ ನೆನಪಿದ್ದಂಗೆ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಅದು ಅಡುಗೆ ಮನೇಲಿದ್ದರೆ ಏನೋ ನನಗೊಂಥರ ಖುಷಿ, ಅದನ್ನು ನೋಡ್ತಾ ಇದ್ದರೆ ಫಸ್ಟು ಕಿಟಕಿ ಹತ್ರ ಇಟ್ಕೊಳ್ತಾ ಇದ್ದೆ. ಆದರೆ ಅಮ್ಮ ಏನಾದರೂ ಒಂದು ಮಾಡೋದಕ್ಕೆ ಬಂದಿರ್ತಾರಲ್ಲ, ಅವಾಗ ಬೀಳಿಸ್ಬಿಡ್ತಾರೆ ಅನ್ನೋ ಒಂದು ಭಯಕ್ಕೋಸ್ಕರ ನಾನು ಅದನ್ನು ಇವಾಗ ಆಯಿಲ್ ಬಾಟ್ಲುಗಳು ಇಟ್ಟಿರ್ತೀನಲ್ಲ, ಅಲ್ಲಿ ಇಟ್ಕೊಳ್ತೀನಿ ಇವಾಗ. ಆಮೇಲೆ ಎಲ್ಲ ಮುಗ್ದಿದ್ದೆಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ರಾಜರಾಜೇಶ್ವರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಾನು ಕೆಂಗೇರಿಗೆ ಸ್ವಲ್ಪ ಹೋಗ್ಬಿಟ್ಟು ಬರಬೇಕಾಗಿತ್ತು, ಸ್ವಲ್ಪ ಬ್ಯಾಂಕ್ ಹತ್ರ ಕೆಲಸ ಆಯಿತು. ಹಾಗಾಗಿ ನಾನು ಕೆಂಗೇರಿಗೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ಅದಕ್ಕೆ ನೀವು ಬರೋಗ್ರಿ, ಅಷ್ಟರಲ್ಲಿ ನಾವು ಎಲ್ಲ ರೆಡಿಯಾಗಿರ್ತೀವಿ ಅಂತ ಹೇಳಿತ್ತು. ಆಮೇಲೆ ನಾವಿಲ್ಲಿ ಕೆಂಗೇರಿಗೆ ಬಂದು ಇಲ್ಲಿಂದ ಮತ್ತೆ ಮನೆಗೆ ಬಂದು ಮತ್ತೆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ, ಅಂದರೆ ಇದೇ ಫಸ್ಟ್ ಟೈಮ್ ಇಷ್ಟು ಹತ್ರದಲ್ಲಿ ಇದ್ಕೊಂಡು ಒಂದು 15 ಕಿಲೋಮೀಟ್ರ್ ಅನಿಸುತ್ತೆ ನಮ್ಮ ಮನೆಗೆ, ಆದರೆ ಹೋಗೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಎಷ್ಟು ವರ್ಷಗಳಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದು, ಹೋಗೋಕ್ಕೆ ಆಗಿರಲಿಲ್ಲ. ತುಂಬ ಹತ್ರದಲ್ಲೇ ಇತ್ತು, ಅಲ್ಲಾಸೆ ಹೋಗ್ತಾಯಿದ್ವಿ ಬರ್ತಾಯಿದ್ವಿ, ಆದರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ನಾವು ಟೋಟಲ್ ನಮ್ಮೂರಲ್ಲಿ ಒಂದು ಮೂರು ನಾಲ್ಕು ಫ್ಯಾಮಿಲಿ ಏನೋ ಹೋಗಿದ್ದಿದ್ದು, ನಾವು 4 ಜನ ಇದ್ವಿ ಅಂತ ಅಂದ್ಬಿಟ್ಟು ಕ್ಯಾಬ್ ಮಾಡ್ಕೊಂಡ್ವಿ. ಮತ್ತು ಎಲ್ಲರೂ ಅವರು ಎಲ್ಲರೂ ಕ್ಯಾಬ್ ಮಾಡಿಕೊಂಡೇ ಬಂದಿದ್ದು. ಎಲ್ಲ ದೇವಸ್ಥಾನದ ಹತ್ರ ಅಂದರೆ ಫಸ್ಟು ನಾವು ಹೋದ್ವಿ, ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅಂತ ಬಂದಿದ್ದು. ನಮಗೂ ಟೈಮ್ ಆಗೋಗಿತ್ತು. ಕೆಂಗೇರಿಗೆ ಹೋಗಿ ಬಂದು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಗೋಯಿತು. ನಾನು ಕೆಂಗೇರಿಯಿಂದ ಹಾಗೆ ದೇವಸ್ಥಾನದ ಹತ್ರ ಬಂದಿದ್ದರೆ ಸರ್ ಹೋಗೋದು, ಆಗ ಮನೆಗೆ ಹೋಗ್ಬಿಟ್ಟು ಬಂದ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗೋಯಿತು. ಇಲ್ಲಿ ಬಂದರೆ 2:30 ತನಕ ಕ್ಲೋಸ್ ಆಗಿದೆ. 2:30ಗೆ ಓಪನ್ ಮಾಡೋದು ಅಂತ ಹೇಳಿದ್ರು. ನಾವು ಬಂದಿದ್ದಿದ್ದು ಕರೆಕ್ಟಾಗಿ 1:50ಕ್ಕೆ. ಇನ್ನು 2:30 ಅಂದರೆ ಇನ್ನೂ 40 ನಿಮಿಷ ಐತೆ, ಇರೋದಾ ಹೋಗೋದಾ ಅನ್ನೋ ಥರ ಆಗೋಗಿತ್ತು. ಆಮೇಲೆ ಬಂದುಬಿಟ್ಟಿದ್ದೀವಿ ಫಸ್ಟ್ ಟೈಮ್ ಬೇರೆ, ಅದು ಇಷ್ಟೊಂದು ತಡೆ ಮಾಡ್ಕೊಂಡು ಬರ್ತಾಯಿದ್ದೀರಿ, ಅದು ಬೇರೆ ಓಲಾ ಬೇರೆ ಅಲ್ಲಿ ನಮ್ಗೆ ಬುಕ್ ಮಾಡ್ತಾಯಿದ್ದೀವಿ, ತೊಗೊಳ್ತಾನೆ ಇಲ್ಲ, ತೊಗೊಳ್ಳೋದೆಲ್ಲ ಕ್ಯಾನ್ಸಲ್ ಮಾಡ್ಕೊಳ್ತಾನೆ ಇದ್ದರು. ಆಮೇಲೆ ಬಂದ್ವಿ, ಹೇಗೋ ಬಂದ್ವಿ. ಬಂದಿದ್ದೆಲ್ಲ ಆದಮೇಲೆ ಮತ್ತೆ ಇನ್ನು ದೇವಸ್ಥಾನದ ಹತ್ರ ನೋಡಿದ್ರೆ 2:30 ತನಕ ಓಪನ್ ಇಲ್ಲ ಅಂತ ಹೇಳಿದ್ರು. ಏನು ಮಾಡೋದು ಅಂತ ಹೇಳಿ ಕುಂತಿದ್ವಿ. ಬೇಡ ಕುಂತ್ಕೊಂಬಿಡೋಣ ಅಂತ ಒಳಗಡೆ ಹೋದ್ವಿ. ಒಳಗಡೆ ಹೋಗ್ಬಿಟ್ಟು ಕುಂತಿದ್ರಿ. ಆಮೇಲೆ ಒಂದು ಅರ್ಧ ಅವರ್ ಅಂದರೆ ನಮ್ಮ ಪುಣ್ಯಕ್ಕೆ 2:05ಕ್ಕೆಲ್ಲ ಓಪನ್ ಮಾಡಿಬಿಟ್ರು. 2:05ಕ್ಕೆಲ್ಲನೂ ದರ್ಶನಕ್ಕೆಲ್ಲನೂ ಬಿಟ್ಬಿಟ್ರು. ನಾನು ಇದೇ ಫಸ್ಟ್ ಟೈಮ್ ದೇವಸ್ಥಾನ ನೋಡ್ತಾ ಇರೋದು. ಅಂದರೆ ಎಲ್ಲೂ ವೀಡಿಯೋ ಮಾಡೋ ಹಾಗಿಲ್ಲ, ಎಲ್ಲದಕ್ಕೂ ಎಲ್ಲ ಕಡೆನೂ ಬೋರ್ಡ್ ಹಾಕ್ಬಿಟ್ಟಿದ್ರು, ಮೊಬೈಲ್ ಯೂಸ್ ಮಾಡೋಂಗಿಲ್ಲ, ಕ್ಯಾಮ್ರಾ ಇಲ್ಲ ಅಂತೆಲ್ಲ. ಆಮೇಲೆ ನಾನು ನೋಡೋಣ ಆದಷ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ನಾನು ಒಳಗಡೆ ಇಲ್ಲಿ ಬಂದು ನಾವು ಇಲ್ಲಿ ಕ್ಯೂನಲ್ಲಿ ತಗ್ಲಾಕೊಂಡ್ವಿ. ಇಲ್ಲೊಂದು ಅರ್ಧ ಗಂಟೆ ಕೂತಿದ್ವಿ ಅನಿಸುತ್ತೆ. ಒಂದು ಅರ್ಧ ಗಂಟೆ ಹೋಗಿದ್ದು 1:30ಗೆ, 1:50ಕ್ಕಲ್ಲ, 1:30ಗೆ ಹೋಗಿದ್ವು ನಾವು. ಒಂದು ಅರ್ಧ ಗಂಟೆನೇ ಕುಂತಿದ್ವಿ. ನನಗೆ ಬೇರೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಇವಾಗ ಪೂಜೆ ಮಾಡೋದಕ್ಕೂ ಅದಕ್ಕೂ ಬೆಳಗ್ಗೆನೇ ಬೇರೆ ಟಿಫನ್ ಮಾಡಿಬಿಡ್ತೀನಿ. 8 ಗಂಟೆಗೆಲ್ಲ ನಾನು ಪೂಜೆ ಎಲ್ಲ ಮುಗ್ದಿದ್ದೆಲ್ಲ ಆದಮೇಲೆ 8 ಗಂಟೆಗೆ ಟಿಫನ್ ಮಾಡಿಬಿಡ್ತಾಯಿದ್ದೆ.
नहीं, काम इधर इधर ही है, मंदिर का है।
ಯಾರು ಸ್ವಾಮಿಗಳು ಬಂದಿದ್ದರು. ಅವ್ರು ಹೊರಟಿದ ತಕ್ಷಣ ಮಹಾಮಂಗಳಾರತಿ ಎಲ್ಲ ಆಗಿ ಅವ್ರು ಹೊರಟಿದ ತಕ್ಷಣ ದರ್ಶನಕ್ಕೆ ಬಿಟ್ಬಿಟ್ರು. 2:05ಕ್ಕೆಲ್ಲ ದರ್ಶನಕ್ಕೆ ಬಿಟ್ಟರು. ಬೇಗನೆ ದರ್ಶನ ಆಗೋಯಿತು. ನಾ ಇದೇ ಫಸ್ಟ್ ಟೈಮ್ ಬೇರೆ ಹೋಗಿದ್ದಿದ್ದು. ದೇವಸ್ಥಾನ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇಷ್ಟು ಹತ್ರದಲ್ಲಿ ಅಮ್ಮನವ್ರಂತೂ, ರಾಜರಾಜೇಶ್ವರಿ ಅಮ್ಮನವ್ರನ್ನಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಒಂದು ಕಡೆ ನೋಡಿದ್ರೆ ಚಾಮುಂಡಿಗಿಂತ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಆದರೆ ನಾವು ವಿಡಿಯೋ ಎಲ್ಲ ಮಾಡ್ಕೊಳ್ಳೋ ಹಾಗಿರಲಿಲ್ಲ ಒಳಗಡೆ. ಆಮೇಲೆ ಅಲ್ಲಿ ಒಳಗಡೆ ಎಲ್ಲ ಇಟ್ಟಿದ್ದರು. ನಾನು ಅದನ್ನು ಅಲ್ಲಿ ಯಾರನ್ನೋ ಕೇಳ್ತಾಯಿದ್ದೆ, ಇದೆಲ್ಲ ಚಿನ್ನದ ಅಂತ ಕೇಳಿದೆ. ಅವರು ಏನೋ ನಮಗೂ ಅಷ್ಟು ಗೊತ್ತಿಲ್ಲ ಅಮ್ಮ, ಇದ್ದರೂ ಇರ್ಬೋದೇನೋ ಅಂತ ಅವ್ರು ಹೇಳ್ತಾಯಿದ್ರು.
ತುಂಬ ದೂರದಿಂದ ಎಲ್ಲ ಬಂದಿದ್ದರು. ನಮಗೂ ಹೀಗೆ ಕೆಲವರು ಪರಿಚಯ ಆದರು. ಅಲ್ಲಿ ಹೀಗೆಲ್ಲ ಮಾತಾಡ್ಕೊಂಡು ಬರ್ತಾಯಿದ್ವಿ. ಬರ್ತಿರ್ಬೇಕಾದ್ರೆ ಅಲ್ಲಿ ಒಳಗಡೆ ಎರಡು ಆನೆ ಇತ್ತು. ಅಂದರೆ ನನ್ನ ಆ ಆನೆನ ಚಿಕ್ಕಪೇಟೆ ಸುದರ್ಶನ್ ಸಿಲ್ಕ್ ಹತ್ರ ಇದೆಯಲ್ಲ, ಆ ಥರ ಆನೆನೇ ಅದು. ನಾನು ಫಸ್ಟು ಒರ್ಜಿನಲ್ ಆನೆನ ಅಂದ್ಕೊಂಡೆ, ತುಂಬ ದೂರದಲ್ಲಿ ನೋಡಿಕೊಂಡೆ. ನೋಡಿದಾಗ ಆಮೇಲೆ ಹಂಗೆ ಅಂದ್ಕೊಂಡು ಆಮೇಲೆ ಹತ್ರದಿಂದ ನೋಡಿದ್ರೆ ಆ ಥರ ಆನೆ ಅದು. ಅಲ್ಲಿ ಒಳಗಡೆ ಎರಡು ಆನೆ ಇದೆ ಮತ್ತು ಹೊರ್ಗಡೆ ಒಂದು ಆನೆ. ನಾನು ಹೊರ್ಗಡೆ ಇದ್ದಿದ್ದು ನೋಡಿರಲಿಲ್ಲ. ಆಮೇಲೆ ಅಲ್ಲಿ ಬಂದು ಪುಟ್ಟಕ್ಕ ಫೋಟೋ ತೆಗಿ ಅಂತ ಹೇಳ್ತಾ ಇತ್ತು. ಪುಟ್ಟಕ್ಕ ನಾನು ನಮ್ಮ ಲಕ್ಷ್ಮೀ ಫೋಟೋ ತೆಗಿಯೋಣ ಅಂತ ಅಂದ್ಬಿಟ್ಟು ಹೋದೆ. ಆಮೇಲೆ ಅವರು ಇಲ್ಲೆಲ್ಲ ಫೋಟೋ ತೆಗಿಯೋವಾಗಿಲ್ಲಮ್ಮ, ನೋಡಿ ಇಲ್ಲೇ ಹಾಕಿಲ್ವಾ ಅಂತ ಹೇಳಿದ್ರು. ಹೌದು ಅಂತ ಅಂದ್ಬಿಟ್ಟು ಆಮೇಲೆ ಆದರೂ ಫೋಟೋ ಚೆನ್ನಾಗಿ ಬಂದಿಲ್ಲ. ಹೊರ್ಗಡೆ ಆನೆ ಇದೆಯಮ್ಮ, ಅವ್ರು ಪಾಪ ತುಂಬ ಚೆನ್ನಾಗಿ ಹೇಳ್ಕೊಂಡು ಕೊಟ್ಟರು. ಅಲ್ಲಿ ಹೊರ್ಗಡೆ ಆನೆ ಇದೆ, ಅಲ್ಲಿ ಹೋಗಿ ಫೋಟೋ ತೊಗೊಳ್ಳಿ, ಮತ್ತು ಪ್ರಸಾದ ಕೊಡ್ತಾರೆ, ಪ್ರಸಾದ ತಿನ್ನಿ, ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ದರ್ಶನ ಮಾಡಿ ಅಂತ ಹೇಳಿದ್ರು. ನೀವು ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹೋಗಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಯಾವತ್ತಾದರೂ ಮಧ್ಯದಲ್ಲಿ ನಾವು ಫ್ರೀ ಇರೋ ಟೈಮಲ್ಲಿ ಮತ್ತು ಜನ ಯಾರೂ ಇರಲ್ವಲ್ಲ, ಆ ಟೈಮಲ್ಲಿ ಮತ್ತೊಂದು ಸಾರಿ ಹೋಗೋಣ ಅಂತಲೇ ಮಾತಾಡ್ಕೊಂಡು ಬಂದ್ವಿ ನಾವು. ಈ ನವರಾತ್ರಿಲಿ ಪ್ರತಿದಿನ ಒಂದೊಂದು ದೇವಿ ದರ್ಶನ ಮಾಡೋದ್ರಿಂದ ಮನ್ಸಿಗೂ ಒಂಥರ ನೆಮ್ಮದಿ. ಅಲ್ಲಿಂದ ಹೊರಗಡೆ ಬಂದು ಪ್ರಸಾದ ಇಸ್ಕೊಂಡು ತಿಂದ್ಬಿಟ್ಟು ಮನೆಗೆ ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.